ನಮಸ್ಕಾರ, ನಾನು ನಿಲೋಗಲ್ ರವಿ ಪೂಜಾರಿ ಮಾತಾಡ್ತಾ ಇದ್ದೀನಿ. Shree Poojari Productions YouTube ಚಾನಲಿನ bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ಕಳೆದ ಅಧ್ಯಾಯದಲ್ಲಿ ಪಾಂಡವರ ಕೋಟೆಗೆ ಹೋಗಿ ಮಾಳಿಂಗರಾಯರು ಪಾಂಡವರ ಬಂಧನದಲ್ಲಿದ್ದ ಸಿದ್ಧರನ್ನು ಬಿಡಿಸಿ ಅಲ್ಲಿಂದ ಸೀತಾಳ ಮತ್ತು ಹೂಗಳನ್ನು ತೆಗೆದುಕೊಂಡು ಬಂದಿದ್ದು ನಾವು ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಆ ಕಪ್ಪೆ ಕಲಕದ ಸೀತಾಳ ಮತ್ತು ಹುಳಮುಟ್ಟದ ಹೂವನ್ನು ತಂದು ಶ್ರೀ ಗುರು ಬೀರಲಿಂಗ ದೇವರಿಗೆ ಹೇಗೆಲ್ಲ ಪೂಜೆ ಮಾಡ್ತಾರೆ, ಆಗ ಅದರಿಂದ ಸಂತೃಪ್ತರಾದ ಶ್ರೀ ಬೀರಲಿಂಗ ದೇವರು ಮತ್ತೆ ಶಿಷ್ಯನ ಪರೀಕ್ಷೆಗಾಗಿ ಇನ್ಯಾವ ಪರೀಕ್ಷೆ ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಶುರು ಮಾಡೋಣ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ, ಆನಂದದಿಂದ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ ಬನ್ನಿ. ಮಾಳಿಂಗರಾಯರ ಪೂಜೆಗೆ ಮನಸೋತ ಶ್ರೀ ಬೀರಲಿಂಗ ದೇವರು ಶಿಷ್ಯನನ್ನು ಹರಸಿ ಆಶೀರ್ವದಿಸಿ ಹೇಳ್ತಾರೆ, malingaraya, ನಿನ್ನನ್ನು ನಾನು ಪಾಂಡವರ ಕೋಟೆಗೆ ಕಳಿಸಿದ ಉದ್ದೇಶ ಏನು ಅಂತ ಗೊತ್ತಾಯ್ತಾ? ನಿಮ್ಮ ಉದ್ದೇಶ ಏನಿದೆ ಅಂತ ನನಗೆ ಹೇಗೆ ಗೊತ್ತಾಗುತ್ತೆ ಪ್ರಭು? ನಿಮ್ಮ ಆಜ್ಞೆಯನ್ನು ಪಾಲಿಸುವುದು, ನಿಮ್ಮ ಸೇವೆಯನ್ನು ಮಾಡುವುದು ಮಾತ್ರ ನನ್ನ ಕರ್ತವ್ಯ ಅಲ್ವೇ ಅಂತ ಮಾಳಿಂಗರಾಯರು ಹೇಳ್ತಾರೆ. ಆಗ ನಗುತ್ತಾ ಬೀರಲಿಂಗ ದೇವರು ಹೇಳ್ತಾರೆ, ಆ ಪಾಂಡವರ ಕೋಟೆಯಲ್ಲಿ ಬಂಧಿತರಾಗಿದ್ದ ಸಿದ್ಧರನ್ನ ಬಿಡಿಸುವ ಕಾರ್ಯ ನಿನ್ನಿಂದ ಆಗ್ಬೇಕಾಗಿತ್ತು, ಹಾಗಾಗಿ ಪಾಂಡವರ ಕೋಟೆಗೆ ಹೋಗಿ ಬರ್ಬೇಕಾಗಿತ್ತು ಅಂತ ಹೇಳ್ತಾರೆ. ಎಂಥ ಅದ್ಭುತವಾದ ಲೀಲೆ ಗುರುವೇನೆಂದು ಅಂತೇಳಿ ಮಾಳಿಂಗರಾಯರು ಮತ್ತೆ ನಮಸ್ಕರಿಸಿ ನಿಂತ್ಕೊಳ್ತಾರೆ. ಆಗ ಬೀರಲಿಂಗ ದೇವರು ಇನ್ನೊಂದು ಪರೀಕ್ಷೆಗೆ ಮುಂದಾಗ್ತಾರೆ. malingaraya, ನಿನ್ನನ್ನು ನಾನು ಪಲ್ಲಕ್ಕಿಯಲ್ಲಿ ಕುಳಿತು ಬರೋದನ್ನು ನೋಡಿ ಕಣ್ ತುಂಬ್ಕೋಬೇಕು, ನೀನು ಪಲ್ಲಕ್ಕಿ ಉತ್ಸವವನ್ನು ಏರ್ಪಡಿಸು. ಹಾಗೆ ಯಜ್ಞ ಯಾಗಾದಿಗಳನ್ನು ಮಾಡಿ ಎಲ್ಲ ಸಂತ ಸಾಧರು ಗುರುಗಳು ಹಿರಿಯರನ್ನು ಕರೆಸಿ ಒಂದು ಯಜ್ಞವನ್ನು ಏರ್ಪಡಿಸು. ಶಿವನಿಗೆ ಪ್ರಿಯವಾಗ್ತಕ್ಕಂಥ ಒಂದು ಯಜ್ಞಯಾಗವನ್ನು ಮಾಡಿ ನೀನು ಒಡ್ಡೋಲಗವನ್ನೆಲ್ಲ ಏರ್ಪಡಿಸಬೇಕು. ಆ ಒಡ್ಡೋಲಗದ ನೀನು ಆಡುವ ಒಡ್ಡೋಲಗವನ್ನು ನಾನು ಕಣ್ತುಂಬಿಕೊಳ್ಬೇಕು. ಈ ಒಂದು ಒಡ್ಡೋಲಗ ಕಾರ್ಯಕ್ರಮ ಮತ್ತು ಪಲ್ಲಕ್ಕಿ ಕಾರ್ಯಕ್ರಮಕ್ಕೆ ಉಂಬಳ ಠಾಣೆಗೆ ಹೋಗಿ ನಿಮ್ಮ ತಂದೆಯವರ ಸಮಾಧಿ ಹತ್ತಿರ ಇರುವ ವಾದ್ಯಗಳನ್ನು, ಈ ಡೊಳ್ಳು, ಡೋಲಗ, ಪಿಪಿ ಎಲ್ಲ ವಾದ್ಯಗಳನ್ನು ತಂದು ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕು, ಎಲ್ಲರನ್ನ ಆಮಂತ್ರಿಸಬೇಕು. ನಿಮ್ಮ ಚಿಕ್ಕಪ್ಪ ಜಕ್ಕಪ್ಪರಾಯ, ನಿಮ್ಮ ತಾಯಿ ಕನಬಾಯಿ, ಶ್ರೀ ಗುರು ಬರಗಾಲ ಜೋಗಿಯವರು, ಎಲ್ಲ ಸಾಧು ಸಂತರು ಗುರು ಹಿರಿಯರನ್ನ ಕರೆಸಿ ಎಲ್ಲರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಈ ಥರದೊಂದು ಕಾರ್ಯಕ್ರಮ ನೀನು ಮಾಡಬೇಕು, ಅದನ್ನು ನಾನು ನೋಡಿ ಸಂತೋಷ ಪಡಬೇಕು, ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮವನ್ನು ಮಾಡು ಅಂತೇಳಿ ಶ್ರೀ ಬೀರಲಿಂಗ ದೇವರು ಮಾಳಿಂಗರಾಯರಿಗೆ ಹೇಳ್ತಾರೆ. ನಿಮ್ಮಿಚ್ಛೆ ಅಂತ ಆಗಲಿ ಪ್ರಭು, ನಾನೀಗಲೇ ಈ ಒಂದು ಕಾರ್ಯಕ್ರಮದ ಏರ್ಪಾಡುಗಳನ್ನು ಮಾಡಲು ಸಿದ್ಧನಾಗ್ತೇನೆ ಅಂತ ಹೇಳಿ ಮತ್ತೆ ನಮಸ್ಕರಿಸಿ ಅಲ್ಲಿಂದ ಗುರುಗಳ ಮಠದಿಂದ ಹುಲಿಜಂತಿಗೆ ಬರ್ತಾರೆ.
bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಹುಲಿಜಂತಿಗೆ ಬರ್ತಿದ್ದಂಗೆ ತಾಯಿ ಖನಬಾಯಿಯವರಿಗೆ ಮತ್ತೆ ಹೆಂಡತಿಗೆ ವಿಷಯ ಹೇಳ್ತಾರೆ. ನಾನು ಈ ರೀತಿ ಪಾಂಡವರ ಕೋಟೆಗೆ ಹೋಗಿ ಸೀತಾಳ ಮತ್ತು ಹೂಗಳನ್ನು ತಂದು ಗುರು ಸೇವೆ ಮಾಡಿದೆ. ಗುರುಗಳು ತುಂಬ ಸಂತೋಷದಿಂದ ಸಂಭ್ರಮದಿಂದ ನನಗೆ ಮತ್ತೊಂದು ಜವಾಬ್ದಾರಿಯನ್ನು ನೀಡಿದ್ದಾರೆ ಅಂತ. ಆಗ ಖನಾಬಾಯಿ ತುಂಬ ಖುಷಿಯಾಗಿ ಹೇಳ್ತಾರೆ, ಏನು ಅಂತ ಒಂದು ಜವಾಬ್ದಾರಿ ಕೊಟ್ಟಿರೋದು ನಿನಗೆ ಅಂದರೆ, ಅವರು ನಾನು ಪಲ್ಲಕ್ಕಿಯಲ್ಲಿ ಬರ್ತಕ್ಕಂಥದ್ದನ್ನು ಅವ್ರು ಕಣ್ ತುಂಬ್ಕೋಬೇಕಂತೆ. ಶ್ರೀ ಗುರುಗಳು ಹೇಳಿದರು, ಉಂಬಳೆ ಠಾಣೆಯಲ್ಲಿರ್ತಕ್ಕಂಥ ತಂದೆಯವರ ಸಮಾಧಿ ಬಳಿ ಇರ್ತಕ್ಕಂಥ ವಾದ್ಯಗಳನ್ನೆಲ್ಲ, ಪೂಜಾ ವಾದ್ಯಗಳನ್ನೆಲ್ಲ ತಂದು ನಾನು ಪಲ್ಲಕ್ಕಿ ಆರೂಢನಾಗಿ ಗುರುಗಳ ಆಶ್ರಮಕ್ಕೆ ಬಂದು ಅಲ್ಲಿ ಒಂದು ಯಜ್ಞವನ್ನು ಏರ್ಪಡಿಸಿ ಎಲ್ಲ ಸಾಧು ಸಂತರು ಮಹಾನ್ ಪುರುಷರುಗಳನ್ನೆಲ್ಲ ಹಾಗೂ ನಮ್ಮ ಗುರುಗಳು ಜೋಗಿ ಬರಗಾಲ ಸಿದ್ಧರನ್ನು ಕೂಡ ಆಮಂತ್ರಿಸಿ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತ ಹೇಳಿದಾರಮ್ಮ ಅಂತ ಮಾಳಿಂಗರಾಯರು ತಾಯಿಗೆ ಹೇಳ್ತಾರೆ. ಅಂತ ಹೇಳಿ ಊರಿನ ಪ್ರಮುಖರನ್ನ, ಊರಿನ ಭಕ್ತಾದಿಗಳನ್ನ ಕರೆದು ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ ಅವರೆಲ್ಲರನ್ನು ಕರೆದುಕೊಂಡು ಈ ಒಂದು ಸಂಭ್ರಮದ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳನ್ನು ಕೂಡ ಕರೆದುಕೊಂಡು ಉಂಬಳಿ ಠಾಣೆಗೆ, ಅಂದ್ರೆ ತುಕ್ಕಪ್ಪರಾಯರ ಸಮಾಧಿ ಇರ್ತಕ್ಕಂಥ ಉಂಬಳಿ ಠಾಣೆಗೆ ಬಂದು ತಲುಪ್ತಾರೆ.
ಇನ್ನು ಉಂಬಳಿ ಠಾಣೆಯಲ್ಲಿ ತುಕ್ಕಪ್ಪರಾಯರಿಗೆ ಘನಬಾಯಿಯವರು ವಿಧಿವತ್ತಾದ ಆರತಿ ಪೂಜೆಗಳನ್ನೆಲ್ಲ ಮಾಡಿ ನಮಸ್ಕರಿಸ್ತಾರೆ. ಹಾಗೆ ಸಮಾಧಿಯ ಪಕ್ಕದಲ್ಲಿ ನೆಲಮಾಳಿಗೆಯಲ್ಲಿರ್ತಕ್ಕಂಥ ವಾದ್ಯಗಳ ಪೂಜೆಯ ಸಾಮಗ್ರಿಗಳು, ವಾದ್ಯಗಳನ್ನೆಲ್ಲ ಮಾಳಿಂಗರಾಯರು ತಗೊಂಡು ಶಿವಸದನದ ವಾದ್ಯಗಳನ್ನು ತಕ್ಕೊಂಡು ಆ ವಾದ್ಯಗಳನ್ನು ತಮ್ಮ ಭಕ್ತಾದಿಗಳಲ್ಲಿ ಯಾರ್ಯಾರಿಗೆ ಯಾವ್ಯಾವ ವಾದ್ಯಗಳು ಬೇಕಂತ ನೀಡಿ ಇನ್ನು ಮೆರವಣಿಗೆ ಕಾರ್ಯಕ್ರಮ ಶುರುವಾಗಲಿ ಅಂತ ಮಾಳಿಂಗರಾಯರು ಅಪ್ಪಣೆ ಮಾಡ್ತಾರೆ. ಇನ್ನು ಪಲ್ಲಕ್ಕಿ ಉತ್ಸವ ಶುರುವಾಗುತ್ತೆ. ಪಲ್ಲಕ್ಕಿಯಲ್ಲಿ ಮಾಳಿಂಗರಾಯರು ತಾವು ಮೊದಲೇ ಕೂತ್ಕೊಳ್ಳೋಕ್ಕೆ ಮುಜುಗರ ಪಟ್ಕೊಂಡು ಶ್ರೀ ಗುರು ಬೀರಲಿಂಗ ದೇವರ ಪಾದರಕ್ಷೆಗಳನ್ನು ಇಟ್ಟು ಮೊದಲು 5 ಸುತ್ತನ್ನು ಸುತ್ತಾಕ್ತಾರೆ. ನಂತರ ಮಾಳಿಂಗರಾಯರು ಆ ಪಲ್ಲಕ್ಕಿಯಲ್ಲಿ ಆರೂಢರಾಗ್ತಾರೆ. ಅಲ್ಲಿಂದ ತುಂಬ ವಿಜೃಂಭಣೆಯಿಂದ ಸಂಭ್ರಮದಿಂದ ಮಾಳಿಂಗರಾಯರ ಪಲ್ಲಕ್ಕಿ ಉತ್ಸವ ಶುರುವಾಗುತ್ತೆ. ಉಂಬಳ ಠಾಣೆಯಿಂದ ಹೊರಟ ಮೆರವಣಿಗೆ, ಪಲ್ಲಕ್ಕಿ ಮೆರವಣಿಗೆ ಡೊಳ್ಳು ಡೋಲಗ ಓಲಗ ಪೀಪಿ ಸನಾಯಿಯೊಂದಿಗೆ ಅದ್ಧೂರಿಯಾಗಿ ಮಠದ ಶ್ರೀ ಗುರು ಬೀರಲಿಂಗ ದೇವರ ಹತ್ತಿರ ಬಂದು ತಲುಪುತ್ತೆ. ಮಾಳಿಂಗರಾಯರು ಪಲ್ಲಕ್ಕಿಯನ್ನು ಕುಳಿತು ಬರ್ತಿರೋದನ್ನು ನೋಡಿ ಶ್ರೀ ಗುರು ಬೀರಲಿಂಗ ದೇವರು ತುಂಬ ಸಂತೋಷದಿಂದ ಸಂಭ್ರಮದಿಂದ ಆ ಒಂದು ಮೆರವಣಿಗೆಯನ್ನ ಸ್ವಾಗತಿಸ್ತಾರೆ. ಮಾಳಿಂಗರಾಯರು ಪಲ್ಲಕ್ಕಿಯಿಂದ ಇಳಿದು ಶ್ರೀ ಗುರು ಪಾದಚರಣಕ್ಕೆ ನಮಸ್ಕರಿಸ್ತಾರೆ. ನಂತರ ಸೀಗಿ ಮಠದಲ್ಲಿ ಆ ಒಂದು ಯಜ್ಞಕುಂಡದ ಮತ್ತು ಒಡ್ಡೋಲಗದ ವ್ಯವಸ್ಥೆ ಆಗಬೇಕಾಗಿರುತ್ತೆ. ಮುಂದೆ ನಡೆಯುವ ಆ ಒಂದು ಯಜ್ಞ ಪೂಜೆ ಮತ್ತು ಒಡ್ಡೋಲಗದ ವ್ಯವಸ್ಥೆಯನ್ನ ಆದಷ್ಟು ಬೇಗ ಮಾಡು malingaraya, ಆ ಒಡ್ಡೋಲಗದಲ್ಲಿ ನಿನ್ನ ಒಡ್ಡೋಲಗವನ್ನು ನಾನು ನೋಡಬೇಕು ಅಂತ ಬೀರಲಿಂಗ ದೇವರು ಮತ್ತೆ ಹೇಳ್ತಾರೆ. ಆಯ್ತು ಪ್ರಭು ಅಂತೇಳಿ ನಮಸ್ಕರಿಸಿ ಅಲ್ಲಿಗೆ ಬರಬೇಕಾದ ಸಾಧು ಸಂತರು ಮತ್ತೆ ಹಿರಿಯ ಗುರುಗಳು ಸನ್ಯಾಸಿಗಳನ್ನು ಆಮಂತ್ರಿಸೋಕೆ ಹೊರಡ್ತಾರೆ.
bhandara ದೊರೆಯ ಬೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. bhandara ದೊರೆಯ ಬೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಇದು ಗೆಳೆಯರೆ, ಈ ಅಧ್ಯಾಯದಲ್ಲಿ ಮಾಳಿಂಗರಾಯರು ಪಲ್ಲಕ್ಕಿ ಆರೂಢರಾಗಿ ಪಲ್ಲಕ್ಕಿಯ ಮೇಲೆ ಮೆರವಣಿಗೆ ನಡೆದಿರ್ತಕ್ಕಂಥ ವಿಷಯವನ್ನು ನೋಡಿದ್ವಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರ ಒಡ್ಡೋಲಗ ಹೇಗಿರುತ್ತೆ, ಅಲ್ಲಿಗೆ ಶಿವಪಾರ್ವತಿಯರು ಆಗಮಿಸ್ತಾರೆ, ಅವರು ಹೇಗೆ ಬರ್ತಾರೆ, ಅಲ್ಲಿ ಏನು ನಡೆಯುತ್ತೆ ಅನ್ನೋ ವಿಷಯವನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರಲಿಂಗೇಶ್ವರ.